ನಮಸ್ತೆ. ಇದು ನಾನು ಕಟ್ಟಿ ತುಂಬ ದಿನ ಆಯಿತು ಕಸಿ ಕಟ್ಟಿ. ಇದು ಮಹೇಶಿಂಗೆ ಅಂತ ಬೀಜದಿಂದ ಬಂದಿರೋ ಚೇಪೆಕಾಯಿ ಗಿಡ ಇತ್ತಲ್ಲ, ಅದರಲ್ಲಿ ಕಟ್ಟಿದ್ದೀವಿ. ಸುಮಾರು 2-3 ತಿಂಗಳಾಯಿತು. ಇಷ್ಟೊತ್ತಿಗೆ ಬಿಚ್ಚಬೇಕಾಗಿತ್ತು, ಬೇರೆ ಬೇರೆ ಕೆಲಸ ಇರೋದ್ರಿಂದ ಬಿಚ್ಚಿಲ್ಲ. ಇವತ್ತು ಬಿಚ್ತಾಯಿದ್ದೀವಿ. ಸ್ವಲ್ಪ ಒಳಗಡೆ ಎಲ್ಲ ಮಣ್ಣು ಒಣಗ್ದಂಗಿದೆ, ಬೇರೇನೋ ಸ್ವಲ್ಪ ಕಾಣಿಸ್ತಾ ಇದೆ, ನೋಡ್ಬೇಕು ಯಾವ ಥರ ಆಗಿದೆ ಅಂತ. ಫಸ್ಟ್ ಕಟ್ಟಿದ್ದು ಒಂದು ಸರಿ ಅದು ಸಕ್ಸಸ್ ಆಗಲಿಲ್ಲ, ಬೇರು ಸರಿಯಾಗಿ ಬಂದಿರಲಿಲ್ಲ. ಅದಾದಮೇಲೆ ಇದು ಎರಡನೇ ಸರಿ ಕಟ್ಟಿರೋದು. ಇದನ್ನು ಯಾವ ಥರ ಕಟ್ಟಿದ್ವಿ ಅಂತ ನಾನು ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ಇವಾಗ ಮತ್ತೆ ಹೊಸ್ದಾಗಿ ಕಟ್ಟಿದ್ವಿ, ಆವಾಗ ಅದನ್ನು ವಿಡಿಯೋ ಮಾಡಿದ್ದೀನಿ. ಇದು ಕಟ್ಟೋವಾಗ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ನಾನು ಆ ವಿಡಿಯೋ ಹಾಕಲಿಲ್ಲ ನಿಮಗೆ. ನೋಡಿ ಸಕ್ಸಸ್ ಆದಮೇಲೆ ಹಾಕೋಣ ಅಂತೇಳ್ಬಿಟ್ಟು ಸುಮ್ಮನೆ ಇದ್ವಿ. ಇವಾಗ ಅದು ಬಿಚ್ತಾ ಇದ್ದೀವಿ ನಾವು, ತುಂಬ ದಿನವೇ ಆಯಿತು. ಈ ಟ್ರಾನ್ಸ್ಪರೆಂಟ್ ಅದರಲ್ಲಿ ಕಟ್ಬಿಟ್ರೆ ನಮಗೆ ಬೇರು ಬಂದಿರೋದು ಕಾಣುತ್ತೆ. ನೀವು ಯಾಕೆಂದರೆ ಬೇರು ಬಂದಿಲ್ಲ ಅಂತ ಗೊತ್ತಾದಾಗ 1-1.5 ತಿಂಗಳು ಅಂತ ಅಂದಾಜಲ್ಲಿ ತಗೊಂಬಿಟ್ಟು ಬೇರು ಬಂದಿಲ್ಲ ಅಂದರೆ ಆ ಗಿಡ ಕಟ್ಟಿ ವೇಸ್ಟ್ ಆಗುತ್ತೆ. ಈ ಥರ ಇವತ್ತು ನಾನು ಬೇರು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು, ತುಂಬ ಬೇರು ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ತೆಗಿಯೋವರೆಗೂ ಗೊತ್ತಾಗಲ್ಲ. ಬೇರಂತೂ ಬಂದಿದ್ದರೆ ಗಿಡ ಸಕ್ಸಸ್ ಆದಂಗೆ, ಇಲ್ಲ ಅಂದರೆ ಬೇರು ಬಂದಿಲ್ಲ ಅಂದರೆ ಹೋಗ್ಬಿಡುತ್ತೆ. ಈ ಥರ ನಾವು ಬೇಕಾಗಿರೋ ಗಿಡನ ಸ್ವಲ್ಪ ದೊಡ್ಡದಾಗಬೇಕು. ತುಂಬ ಚಿಕ್ಕ ಗಿಡಕ್ಕೂ ಕಸಿ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ದೊಡ್ಡದಾದ ಗಿಡಕ್ಕೆ ಕಸಿ ಕಟ್ಬಿಟ್ಟು ಮಾಡ್ಕೊಂಡ್ರೆ ಇನ್ನೊಂದು ಗಿಡ ಮಾಡ್ಕೋಬೋದು. ಇದು ಬೀಜದಿಂದ ಬಂದಿರೋದು 5 ವರ್ಷಕ್ಕೆ ಕಂಡುಬಿಡುತ್ತಲ್ವ. ಈ ಥರ ಕಸಿ ಕಟ್ಟಿ ಮಾಡೋದ್ರಿಂದ ಮುಂದಿನ ವರ್ಷಕ್ಕೆ ನಮಗೆ ಇದರಲ್ಲಿ ಹೂವು ಕಾಯಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ನಾವು ಕಸಿ ಗಿಡಗಳು ತೊಗೊಳ್ಳಿ ಅಂತ ಹೇಳೋದು. ಈ ಥರನೇ ಮಾಡಿರ್ತಾರೆ ಅವರು, ಕಸಿ ಕಟ್ಟಿರ್ತಾರೆ. ಏರ್ ಲೇರಿಂಗ್, ಸಾರಿ ಕಸಿ ಅಲ್ಲ, ಏರ್ ಲೇರಿಂಗ್ ಇದು. ಕಸಿ ಅಂದರೆ ಇನ್ನೊಂದು ಕೊಂಬೆ ಕಟ್ಟೋದು, ಅದು ಸ್ವಲ್ಪ ಕಷ್ಟನೇ ಆಯಿತು ನಮಗೆ. ಅದಕ್ಕೆ ನಾವು ಅದನ್ನು ಇನ್ನೂ ಮಾಡಿಲ್ಲ, ಪ್ರಯತ್ನ ಮಾಡಿಲ್ಲ. ಮಾಡಿದ್ರಾಗ ತೋರಿಸ್ತೀನಿ ನೋಡಿ. ಮಣ್ಣು ಸ್ವಲ್ಪ ಒಣಗ್ದಂಗೆ ಆಗಿದೆ, ನಾವೇನು ಡಿಸ್ಟರ್ಬ್ ಮಾಡಲ್ಲ. ಬೇರು ಬಂದಿದೆ, ಸುಮಾರಾಗಿ ಬಂದಿದೆ, ತುಂಬ ಬೇರು ಅಂತ ಏನು ಬಂದಿಲ್ಲ, ಒಟ್ಟು ಬೇರು ಬಂದಿದೆ. ನಾವು ಇದೇ ಥರ ಇಟ್ಬಿಟ್ಟು ನೋಡ್ತೀನಿ. ಆಮೇಲೆ ಅವನು ಇನ್ನೂ ಇಲ್ಲೂ ತಗೊಂಡೋಗಿಲ್ಲ, ನಮ್ಮ ಮನೇಲೇ ಇದೆ. ಯಾಕೆಂದರೆ ನಾವೇ ನೀರು ಹಾಕ್ತಾ ಇದ್ವಲ್ವ. ನೋಡಿ ಬೇರು ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ಬಂದಿದೆ ಬೇರು, ಜಾಸ್ತಿ ಏನು ಬಂದಿಲ್ಲ. ಇಷ್ಟು ಬೇರು ಬಂದ್ರೂ ಸಕ್ಸಸ್ ಆಗುತ್ತೆ ಅನಿಸುತ್ತೆ ನನಗೆ. ನೆಕ್ಸ್ಟು ಅದು ಬೆಳೆದು ಅವನಿಗೆ ಕೊಡ್ಬೇಕಾದ್ರೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ ಕೊಡ್ಬೇಕಾದ್ರೆ. ನೋಡಿ ಇಷ್ಟು ಬೇರು ಬಂದಿದೆ. ಇವಾಗ ನಾನು ಆ ಕಡೆ ಎಷ್ಟು ಬಂದಿದೆ ಅಂತ ನಾವು ಮಣ್ಣು ತೆಗೆದ್ಬಿಟ್ಟು ನೋಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಆ ಕಡೆ ಬೇರುಗಳು ಕಟ್ಟಾಗ್ಬಿಟ್ರೆ ಗಿಡ ಸಾಯೋ ಚಾನ್ಸ್ ಇರುತ್ತೆ ಅಂತ ನಾವು ಈ ಕಡೆ ಬೇರು ಮಾತ್ರ ಅದೇ ಉದುರುತ್ತಲ್ವ ಮಣ್ಣು, ಅದಕ್ಕೆ ನೋಡಿದ್ದೀವಿ. ಬರ್ಬೋದು, ಮುಕ್ಕಾಲು ಪಾಲು 99% ಬರುತ್ತೆ ಅಂತ ನನಗೆ ಅನಿಸುತ್ತೆ ಬೇರೆ ಇಷ್ಟು ಬಂದರೆ. ಇವಾಗ ಅದನ್ನು ತೆಗಿತಾ ಇದ್ದೀನಿ. ಅಲ್ಲೊಂದು ಅಕ್ಕಿ ಬಂದಿತ್ತು ಅಂತ ಹೇಳ್ಬಿಟ್ಟು ಮಹೇಶ್ ಅಲ್ಲಿ ವಿಡಿಯೋ ಜೂಮ್ ಮಾಡಿ ತೋರಿಸ್ತಾ ಇದ್ದಾನೆ. ಸಾಯಂಕಾಲದೊತ್ತು, ಒಂದು ಭಾನುವಾರ ಸಾಯಂಕಾಲದೊತ್ತು ಬಂದಾಗ ಇದನ್ನು ವಿಡಿಯೋ ಮಾಡಿದ್ದು, ಬಿಚ್ಚಿಬಿಟ್ಟು ಅವನಿಗೆ ಅಂತಲೇ ಕಸಿ ಮಾಡಿದ್ದು.
ಬೀಜದಿಂದ ಬಂದಿರೋದು ಗಿಡ ಹಣ್ಣು ಚೆನ್ನಾಗಿದೆ ಅಲ್ವಾ, ವೈಟ್ ಆದ್ರೂ ಚೆನ್ನಾಗಿದೆ. ಅದರಿಂದ ನೋಡಿ ನಾವು ದೊಡ್ಡ ಪಾಟಿಗೆ ಇಡಲಿಲ್ಲ, ಸುಮಾರು 10 ಇಂಚ್ ಪಾಟು ಇದು. 10 ಇಂಚ್ ಪಾಟಲ್ಲಿ ನಾವು ಮತ್ತೆ ರೀಪಾಟ್ ಮಾಡ್ಕೊಂಡಿದ್ದೀವಿ ಅದನ್ನು. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡ್ಮೇಲೆ ನೀನು ದೊಡ್ಡದಕ್ಕೆ ಯಾವ್ದಕ್ಕಾರ ಹಾಕು ಅಂತ ಹೇಳಿದ್ದೀನಿ. ಇವಾಗ ಸದ್ಯಕ್ಕೆ ನಮ್ಮನೇಲೇ ಇಟ್ಟಿದ್ದಾನೆ, ಸ್ವಲ್ಪ ನೀರಿಗೆ ಅಡ್ಜಸ್ಟ್ ಆಗಲಿ. ಇದರಲ್ಲಿ ಹೊಸ ಚಿಗುರು ಬರಬೇಕು, ಹೊಸ ಚಿಗುರು ಬಂದಾಗ ಅದು ಸಕ್ಸಸ್ ಆಯಿತು ಅಂತ ಅರ್ಥ. ಅದಕ್ಕೆ ಈ ಥರ ಮಾಡಿಟ್ಟಿದ್ವಿ. ಇವಾಗ ಅದನ್ನು ಯಾವ ಥರ ಕಟ್ಟಿದ್ವಿ ಅಂತ ಇನ್ನೊಂದು ಕಸಿ ಕಟ್ತಾಯಿದ್ದೀನಿ, ಅದು ನನಗೆ ಅಂತಲೇ. ಯಾಕೆಂದರೆ ಒಂದು ಗಿಡ ಇದೆ ಅಲ್ವಾ, ಇನ್ನೊಂದು ಗಿಡ ಮಾಡೋಣ ಅಂದ್ಕೊಂಡು ಕಟ್ತಾಯಿದ್ದೀನಿ ನೋಡಿ. ಈ ಥರ ಕಟ್ಟೋದು, ಅದು ಅಲ್ಲದೆ ನಿಮಗೆ ವಿಡಿಯೋ ಶೇರ್ ಮಾಡಬೇಕಲ್ವ ಕಟ್ಟಿದ್ದು, ಅದಕ್ಕಾಗಿ ಮಾಡ್ತಾಯಿದ್ದೀವಿ ನೋಡಿ. ಇನ್ನೊಂದು ಸರಿ ಮಾಡಿದ್ವಿ ನಾವು. ಮಾಡಿಬಿಟ್ಟು ಈ ಥರ ಯಾವುದು ನಮಗೆ ರೆಂಬೆ ಕಟ್ ಮಾಡಬೇಕು ಅಲ್ಲಿರೋ ಎಲೆಗಳೆಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಇಲ್ಲಿ ಕಣ್ಣು ಒಂಚೂರು ಬರೋಂಗೆ, ಕಣ್ಣು ಹತ್ರ ಬರೋಂಗೆ ನಾವು ಒಂಚೂರು ಈ ಥರ ಬ್ಲೇಡಲ್ಲಿ ಅಥವಾ ಶಾರ್ಪಾಗಿ ಚಾಕಿದ್ರಿಗಿನ ಈ ಥರ ಮಾಡ್ಕೋಬೇಕು. ಮೇಲ್ಗಡೆ ಚರ್ಮ ತೆಗೆದು ಬಿಡಬೇಕು, ಒಳಗಡೆ ಗ್ರೀನ್ ಕಾಣಬೇಕು ನಮಗೆ, ಗ್ರೀನು ಸ್ವಲ್ಪ, ಆಮೇಲೆ ವೈಟ್ ವೈಟ್ ಬರುತ್ತೆ. ಅದೆಲ್ಲ ಕಂಡಾಗ ನಾವು ಕಸಿ ಕಟ್ಟಬೇಕು, ಅಲ್ಲಿಂದ ಬೇರು ಬರುತ್ತೆ. ಇಲ್ಲಿ ಸುಮಾರು 1.5 ಇಂಚು ನಾನು ಉದ್ದ ಕಟ್ ಮಾಡ್ತಾಯಿದ್ದೀನಿ ಆ ಕಡೆ ಈ ಕಡೆ ರೌಂಡಿಗೆ ಪೂರ್ತಿ ಚರ್ಮ ತೆಗಿಯೋಕ್ಕಾಗಿ. ಅಂದರೆ ಹುಷಾರಾಗಿ ಮಾಡಬೇಕು, ಬ್ಲೇಡಲ್ಲಿ ತುಂಬ ಚೂಪಿರುತ್ತೆ. ಆಮೇಲೆ ಸಿಪ್ಪೆ ತೆಗಿವಾಗ್ಲೂ ನಿಧಾನವಾಗಿ ತೆಗಿಬೇಕು, ಅರ್ಜೆಂಟಲ್ಲಿ ಏನು ಮಾಡೋಕ್ಕಾಗಲ್ಲ. ಇದು ತುಂಬ ತಾಳ್ಮೆಯಿಂದ ನಿಧಾನವಾಗಿ ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಫಸ್ಟೂ ಇದೇ ಸರಿ ಮಾಡಿದ್ವಿ, ಆದರೂ ಬೇರು ಬಂದು ಅದು ಯಾಕೋ ಒಣಗೋಯ್ತು ಗಿಡ. ಒಂದೇ ಒಂದು ಬೇರು ಬಂದಂಗಿತ್ತು, ಗಿಡ ಒಣಗೋಯ್ತು, ಸಕ್ಸಸ್ ಆಗಲಿಲ್ಲ. ಇದು ಚೆನ್ನಾಗಿ ಎರಡನೇ ಸರಿ ಮತ್ತೆ ಮಾಡಿದ್ವಿ, ಅದು ವಿಡಿಯೋ ಮಾಡಲಿಲ್ಲ. ಯಾಕೆಂದರೆ ಸಕ್ಸಸ್ ಆದಮೇಲೆ ಮತ್ತೆ ನಾವು ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು ಮೂರೂ ಇವಾಗ ನಾವು ಮಾಡ್ತಾಯಿರೋದು ಮಹೇಶ್ ನಾನೇ ಸೇರ್ಕೊಂಡು ಮಾಡಿದ್ದು ನೋಡಿ. ಈ ಥರ ಮೇಲ್ಗಡೆ ಚರ್ಮ ಎಲ್ಲ ಪೂರ್ತಿ ತೆಗೆದುಬಿಟ್ಟಿದ್ದೀವಿ. ಫಸ್ಟ್ ಸಕ್ಸಸ್ ಆಗಲಿಲ್ಲ ಅಂತ ಬಿಡಬಾರ್ದು, ಎರಡನೇ ಸರಿ ಪ್ರಯತ್ನ ಪಟ್ಟರೆ ಸ್ವಲ್ಪ ಫಲ ಸಿಕ್ಕಿದೆ, ಮುಕ್ಕಾಲು ಪಾಲು ಫಲ ಸಿಕ್ಕಿದೆ. ಆ ಗಿಡ ಬದುಕುತ್ತೆ ಅಂತ ನನಗೆ 100% ಗ್ಯಾರಂಟಿ ಇದೆ. ಅದಕ್ಕೆ ಇನ್ನೊಂದು ಮಾಡ್ತಾಯಿದ್ವಿ. ಇದನ್ನು ಮಾಡಿಬಿಟ್ಟು ಇಡೋಣ ಅಂಥೇಳಿ ನಾನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಗಿಡದಲ್ಲಿ ಸ್ವಲ್ಪ ಇರುತ್ತೆ ಟೆರೆಸಲ್ಲಿ ಹಣ್ಣು, ಇಂಥವು ಎರಡೆರಡು ಗಿಡ ಇಟ್ಕೊಂಡ್ರೆ ನಮಗೆ ಹಣ್ಣು ನಮಗೆ ಸ್ವಲ್ಪ ಜಾಸ್ತಿನೇ ಸಿಗುತ್ತಲ್ವ. ಪಾಟಲ್ಲಿ ಬಿಡೋವು ಹಣ್ಣು ಕಮ್ಮಿ ಬಿಡುತ್ತೆ, ನೆಲದಲ್ಲಿ ಬಿಟ್ಟಷ್ಟು ಬಿಡೋಲ್ಲ. ಅದಕ್ಕೆ ಒಂದಲ್ಲ ಅಂತ ಎರಡು ಗಿಡ ಇದ್ದರೆ ನಮಗೂ ತೃಪ್ತಿಯಾಗೋಷ್ಟು ಹಣ್ಣು ಸಿಗುತ್ತೆ ಅಂತ ನಾನು ಇನ್ನೊಂದು ಗಿಡ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದು ಬೇರೆ, ಇದು ತುಂಬ ದೊಡ್ಡದಾಗಿ ಹಣ್ಣು ಒಳ್ಳೆ ಚೆನ್ನಾಗಿದೆ, ಅದರಿಂದ ಮಾಡ್ತಾಯಿದ್ದೀನಿ ನೋಡಿ. ಮೇಲೆ ಕೆಳಗಡೆ ಪೂರ್ತಿ ರೌಂಡಿಗೆ ನಾವು ಹೆಂಗೆ ಕಟ್ ಮಾಡಿದ್ವೋ ಅಲ್ಲಿರೋ ಚರ್ಮ ಪೂರ್ತಿ ತೆಗೆದುಬಿಡಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಗ್ರೀನ್ ಆಯಿತು, ಆಮೇಲೆ ವೈಟ್ ವೈಟಿಗೆ ಬರ್ತಾಯಿದೆ. ಗ್ರೀನ್ ಫಸ್ಟ್ ಬರುತ್ತೆ, ಆಮೇಲೆ ವೈಟು ಬರುತ್ತೆ. ಆ ವೈಟೂ ತೆಗಿಬೇಕು, ವೈಟ್ ಕಾಣಬೇಕು ನಮಗೆ. ಆವಾಗ ನಮಗೆ ಅಲ್ಲಿಂದ ಬೇರು ಬರೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಬ್ಲೇಡಲ್ಲಿ ಸ್ವಲ್ಪ ಈ ಥರ ಎರೆದು ಬಿಡಿ. ಈ ಥರ ಎರೆದು ಬಿಟ್ಟರೆ ನಾವು ಸಿಪ್ಪೆ ತೆಗೆಯುವಾಗ ಏನಾದ್ರು ಸಣ್ಣ ಸಣ್ಣ ಪೀಸು ಅದು ಇದ್ದರೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಆಮೇಲೆ ಇನ್ನೊಂಚೂರು ಚೆನ್ನಾಗಿ ಹಸಿ ಆಗುತ್ತೆ.
ಬೇರು ಬರೋಕ್ಕೆ ಸರಿ ಹೋಗುತ್ತೆ. ನಾವು ಈ ಥರ ಎಲ್ಲ ಮಾಡಿಬಿಟ್ಟು ಆಮೇಲೆ ಬ್ಲೇಡೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಒಂಚೂರು ಅಲೋವೆರಾ ಹಾಕ್ತೀನಿ ನಾನು. ಅಲೋವೆರಾ ಹಾಕಿದ್ರೆ ಬೇರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಲೋವೆರಾ ಜೆಲ್ ಹಚ್ತಾಯಿದ್ದೀನಿ. ಅಲೋವೆರಾ ಜೆಲ್ ಹಚ್ಬಿಟ್ಟು ನಾನು ಕೋಕೋಪಿಟ್ಟು, ಸ್ವಲ್ಪ ಮಣ್ಣು, ಸ್ವಲ್ಪ ವರ್ಮಿ ಕಂಪೋಸ್ಟು, ಜಾಸ್ತಿ ಏನು ಹಾಕಿಲ್ಲ, ಕಲಸಿಟ್ಟಿರೋ ಮಣ್ಣೇ. ನಾನು ಇದಕ್ಕಾಗಿ ಸಪ್ರೇಟ್ ಏನು ಕಲಸಿಲ್ಲ. ನಾವು ಯಾವಾಗಲೂ ಗಾರ್ಡನ್ಗೆ ಕಲಸಿಟ್ಕೊಂಡಿರ್ತೀನಲ್ಲ ಅದೇ ಮಣ್ಣು ಹಾಕ್ಬಿಟ್ಟು ಇವಾಗ ಇದು ಏರ್ ಲೇರಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಾಡಬೇಕು ಅಂತ ನೋಡಿ ಈ ಥರ. ಇದು ಸುಮಾರು 1.5-2 ಇಂಚು ಇದೆ ಅದು ನಾನು ಮಾಡಿರೋದು. ಇವಾಗ ಅದಕ್ಕಷ್ಟಕ್ಕೂ ನಾನು ಅಲೋವೆರಾ ಜೆಲ್ ಹಚ್ತಾಯಿದ್ದೀನಿ. ಅಲೋವೆರಾ ಜೆಲ್ ಹಚ್ಬಿಟ್ಟು ಟ್ರಾನ್ಸ್ಪರೆಂಟ್ ಕವರ್ ತಗೊಂಡ್ರೇ ಒಳ್ಳೆಯದು. ಟ್ರಾನ್ಸ್ಪರೆಂಟ್ ಅಲ್ಲ ಅಂದ್ರೂ ಈ ಹಾಲಿನ ಕವರ್ ಬರುತ್ತಲ್ಲ, ನಂದಿನಿ ಹಾಲು ಕವರು, ಅದರಲ್ಲೂ ಮಾಡ್ಬೋದು. ಮೊದಲೆಲ್ಲ ನಾನು ಹೂವಿನ ಗಿಡ ಸ್ಟಾರ್ಟಿಂಗಲ್ಲಿ ಮಾಡಿದ್ದೀನಿ, ಇವಾಗಿಲ್ಲ. ಅವೆಲ್ಲ ಅವಾಗೆಲ್ಲ ವಿಡಿಯೋ ಮಾಡೋಷ್ಟು ಇರಲಿಲ್ಲ, ಸುಮ್ಮನೆ ಕಲಿಬೇಕು ಅಂತ ಮಾಡಿದ್ದು. ನೋಡಿ, ಇದು ಎರಡು ಕಡೆಯೂ ಓಪನ್ ಇರಬೇಕು ಕವರು. ಎರಡು ಕಡೆ ಓಪನ್ ಇದ್ದರೆ ನಾನು ಕಟ್ಟೋ ವಿಧಾನ. ಇನ್ನೊಬ್ಬೊಬ್ಬರು ಗ್ಲಾಸಲ್ಲಿ ಮಾಡ್ತಾರೆ, ಎಲ್ಲ ಥರನೂ ಬೇರೆ ಬೇರೆ ಥರ ಮಾಡ್ತಾರೆ ಏರ್ ಲೇರಿಂಗು. ನಾನು ಮಾಡೋ ವಿಧಾನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎರಡು ಕಡೆ ಓಪನ್ ಮಾಡಿ ಅಲ್ಲಿ ಒಳಗಡೆಯಿಂದ ತೂರಿಸ್ಕೊಂಡು ರೆಂಬೆಗೆ ಫಸ್ಟ್ ಕೆಳಗಡೆ ಕಟ್ತೀನಿ ನಾನು. ಒಳಗಡೆ ಬರೋಕ್ಕೆ ಕಟ್ತೀನಿ. ಚೆನ್ನಾಗಿ ಟೈಟಿಗೆ ಕಟ್ಟಬೇಕು, ಒಳಗಡೆ ಗಾಳಿಗೆ ಹೋಗ್ಬಾರ್ದು, ಆ ಥರ ಕಟ್ಕೋಬೇಕು. ಗಾಳಿ ಹೋದ್ರಿಗಿನ ಮತ್ತೆ ಅದು ಸಕ್ಸಸ್ ಆಗಲ್ಲ. ಅದರಿಂದ ನಾವು ಅಲ್ಲಿ ಕಟ್ಟೋದು ಮಾತ್ರ ತುಂಬ ಬಿಗಿಯಾಗಿ ಕಟ್ಕೋಬೇಕು. ಕಟ್ಕೊಂಡು ಮತ್ತೆ ಅದನ್ನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಿ. ಚೆನ್ನಾಗಿದೆ ಅಂತ ಅನಿಸಿದರೆ ನಿಮಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾನು ಕಟ್ತಾಯಿದ್ದೀನಿ, ನೆರಿಗೆ ಥರ ಹಿಡ್ಕೊಂಬಿಟ್ಟು ಕವರು ಅದನ್ನು ಪೂರ್ತಿ ಕಟ್ತಾಯಿದ್ದೀನಿ, ಟೈಟು ಕಟ್ತಾಯಿದ್ದೀನಿ. ಒಂದು ರೆಂಬೆ ನನ್ನ ಮೊಮ್ಮಗ ಹಿಡ್ಕೊಂಡವನೇ, ಯಾಕೆಂದರೆ ಅದು ಅಲಗಾಡ್ತಾ ಇರುತ್ತೆ. ಅಲಗಾಡೋವಾಗ ನಮಗೆ ಬಿಗಿಯಾಗಿ ಕಟ್ಟೋಕ್ಕೆ ಬರೋಲ್ಲ. ಅದರಿಂದ ಒಬ್ಬರು ಇಬ್ಬರು ಇರಬೇಕಿದು, ಒಬ್ಬರೇ ಮಾಡೋಕ್ಕಾಗಲ್ಲ. ಒಬ್ಬರೇ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಒಬ್ಬರು ಎಲ್ಲ ಕೊಡ್ತಾಯಿದ್ರೆ ನಾವು ಕಟ್ಬೋದು. ಅದಕ್ಕೆ ಯಾವಾಗಲೂ ಇಬ್ಬರು ಸೇರಿ ಕಟ್ಟಿದರೆ ಅದು ಸರಿ ಹೋಗುತ್ತೆ. ನೋಡಿ, ದಾರ ನಾನು ತರಿಸ್ಕೊಂಡಿರ್ತೀನಿ, ದಾರ ಇದು ರೀಲು ಸ್ವಲ್ಪ ದಪ್ಪ ಇರುತ್ತೆ ಇದು. ಇದು ಚೆನ್ನಾಗಿ ಟೈಟು ಬರುತ್ತೆ. ಇದು ನಾನು ಸಾವಂತಿಗೆ ಗಿಡಗಳಿಗೆ ಅದಕ್ಕೆ ಇದಕ್ಕೆ ಬಾಗ್ದಂಗೆ ಇರೋಕ್ಕೆ, ಹೂವು ಜಾಸ್ತಿ ಇದ್ದಾಗ ಬಾಗಬಾರ್ದು ಅಂತೇಳಿ ಅದು ರೀಲ್ ರೀಲ್ ತರಿಸಿಟ್ಟಿರ್ತೀನಿ. ಅದು ಇವಾಗ ನೋಡಿ, ಅದನ್ನು ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡ್ರೆ ಅದು ಬ್ಯಾಗ್ ಥರ ಆಗೋಗುತ್ತೆ. ಇವಾಗ ಆ ಬ್ಯಾಗಲ್ಲಿ ನಾವು ಸ್ವಲ್ಪ ದೊಡ್ಡದಿದೆ ಬ್ಯಾಗು, ಅದರಿಂದ ಕಷ್ಟ. ಕರೆಕ್ಟಾಗಿ ಹಾಲಿನ ಕವರ್ ಆದರೆ ಕರೆಕ್ಟಾಗಿರುತ್ತೆ, ಆದರೆ ಟ್ರಾನ್ಸ್ಪರೆಂಟ್ ಇರಲ್ಲ ಅದು. ಇಲ್ಲಾಂದರೆ ಅಷ್ಟೇ ಸೈಜು ನಿಮಗೆ ಟ್ರಾನ್ಸ್ಪರೆಂಟ್ ಕವರ್ ಸಿಕ್ಕರೂ ಮಾಡ್ಕೋಬೋದು. ನಾನಿವಾಗ ಅದೇ ಕವರ್ ಸ್ವಲ್ಪ ನೆರಿಗೆ ಥರ ಇಟ್ಬಿಟ್ಟು ಮಣ್ಣೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ನಾವೆಲ್ಲಿ ಎರ್ದಿರ್ತೀವೋ ಅಲ್ಲಿ ಪೂರ್ತಿ ಮಣ್ಣು ಮುಚ್ಕೋಬೇಕು. ನಾವು ಎರ್ದಿರೋಕ್ಕಿಂತ ಸ್ವಲ್ಪ ಕೆಳಗಡೆನೇ ಕಟ್ಕೊಂಡಿರ್ತೀವಲ್ವ, ಅದರಲ್ಲಿ ನಾವು ಈ ಮಣ್ಣೊಳಗೆ ಬಂದುಬಿಡ್ಬೇಕು. ನಾವು ಓಪನ್ ಮಾಡಿದ್ದೀವಲ್ಲ ರೆಂಬೆನ, ವೈಟ್ ಬರೋದು, ಅದನ್ನು ಅಲ್ಲಿ ಬಂದುಬಿಡ್ಬೇಕು ಮಣ್ಣೊಳಗೆ. ಆವಾಗ ಮಣ್ಣೊಳಗಿಂದ ಬೇರು ಬರೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಪೂರ್ತಿ ಟೈಟ್ ಮಾಡಿ, ಮಣ್ಣೆಲ್ಲ ಒಳಗಡೆ ಟೈಟ್ ಮಾಡಬೇಕು. ಕವರು ನಾವು ಕವರ್ ಪೂರ್ತಿ ಮುಚ್ಕೊಂಡಾಗ ಕೂಡ ಒಳಗಡೆ ಗಾಳಿ ಏನಾರು ಇದ್ದರೆ ಅದನ್ನು ನಾವು ಹೊರ್ಗಡೆ ಕೈಯಲ್ಲಿ ಹಿಂಗೆ ಅಂದು ಅಂದು ಎಲ್ಲ ಗಾಳಿನೂ ಈಚೆ ತೆಗಿಬೇಕು. ತೆಗೆದ್ಬಿಟ್ಟು ಟೈಟ್ ಮಾಡ್ಕೊಂಡು ಕಟ್ಕೋಬೇಕು. ಈ ಥರ ಮಾಡ್ಕೋಬೇಕು ನಿಧಾನವಾಗಿ. ಈ ಥರ ಕಸಿ ಮಾಡ್ಕೊಂಡು ನೀವು ಹೂವಿನ ಗಿಡ, ಹಣ್ಣಿನ ಗಿಡ ಎಲ್ಲನೂ ಕಸಿ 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 ಅಂತ ಮೊದಲು ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲನೂ ಈ ಥರ ಏರ್ ಲೇರಿಂಗ್ ಮಾಡ್ಕೊಂಡು ಸುಲಭವಾಗಿ ಇನ್ನೊಂದು ಗಿಡ ಬೆಳೆಸ್ಕೋಬೋದು. ಒಂದೊಂದು ಸರಿ ನಾವು ಹೂವಿನ ಗಿಡ ಯಾವುದು ನಮಗೆ ಕಟಿಂಗ್ ಇಟ್ಟರೆ ಬರಲ್ಲ ಆ ಥರ ಹೇಳ್ತಾ ಇರ್ತೀವಲ್ಲ, ಅಂಥವಾಗ ಈ ಥರ ನಾವು ಏರ್ ಲೇರಿಂಗ್ ಮಾಡ್ಕೊಂಡು ಆ ಥರ ಗಿಡ ಮಾಡ್ಕೋಬೋದು. ಅದು 100% ಸಕ್ಸಸ್ ಆಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು. ಆಮೇಲೆ ಇದು ಕಾಯೋಕ್ಕೂ ತಾಳ್ಮೆ ಬೇಕು. ಅದು ಆಗೋದು ಸ್ವಲ್ಪ ನಿಧಾನವೇ ಆಗುತ್ತೆ. ಆಮೇಲೆ ಫಸ್ಟು ಒಂದು ಸರಿ ಫೇಲ್ ಆಯಿತು ಅಂತ ಬಿಡಬಾರ್ದು, ಇನ್ನೊಂದು ಸರಿ ಪ್ರಯತ್ನ ಪಟ್ಟರೆ ಖಂಡಿತ ಇನ್ನೂ ಒಂದು ಸರಿ ಅಲ್ಲ ಎರಡನೇ ಸರಿ ಅದು ನಮಗೆ ಸಕ್ಸಸ್ ಆಗುತ್ತೆ. ಅಥವಾ ಎರಡನೇ ಸರಿನೂ ಫೇಲ್ ಆದರೆ ಮೂರನೇ ಸರಿ ಖಂಡಿತ ಸಕ್ಸಸ್ ಆಗುತ್ತೆ. ಈ ಥರ ಮಾಡ್ಕೋಬೋದು ನಿಮಗೆ. ಅವು ಯಾವುದು ರೇರ್ ಗಿಡ ನಮಗೆ ಇದು ಕಟಿಂಗ್ ಇಟ್ಟರೂ ಬರೋಲ್ಲ, ಸಿಗ್ತಾ ಇಲ್ಲ ಅಂದಾಗ ನೀವು ಈ ಥರ ಮಾಡಿ. ಅಂದರೆ ತುಂಬ ಚಿಕ್ಕ ಗಿಡಗಳಿಗೆ ಕಟ್ಟೋಕ್ಕೆ ಹೋಗಬೇಡಿ, ಸ್ವಲ್ಪ ದೊಡ್ಡ ಗಿಡಗಳಿಗೆ ಕಟ್ಟಿದರೆ ವಾಸಿ. ನೋಡಿ ಇವಾಗ ನಾನು ಆ ಮೇಲ್ಗಡೆನೂ ಎಲ್ಲ ಗಾಳಿ ಹೋಗಂಗೆಲ್ಲ ಕೈಯೆಲ್ಲ ಅಂದ್ಬಿಟ್ಟು ಇಲ್ಲಿ ಕೂಡ ತುಂಬ ಟೈಟಿಗೆ ಕಟ್ಟಬೇಕು. ಕಟ್ಟದೇ ಇದ್ದರೆ ಇದು ಗಾಳಿ ಹೋಗ್ಬಿಟ್ರೆ ಆಗೋಯ್ತು, ಅದೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಸಕ್ಸಸ್ ಆಗಲ್ಲ, ಅಲ್ಲಿ ಬೇರು ಬರೋಲ್ಲ. ಅದರಿಂದ ಹೇಳ್ತಾಯಿದ್ದೀನಿ. ಇವಾಗ ಆ ರೆಂಬೆನೂ ನೋಡಿ, 3 ಜನ ಇದ್ದೀವಿ ನಾವು ಇವಾಗ. ನನಗೆ ಬ್ಲೇಡು ದಾರ ಎಲ್ಲ ಮಹೇಶ್ ಅಂತ ಕೊಡ್ತಾಯಿದ್ದಾನೆ, ಆಗ ಅದನ್ನು ಹಿಡ್ಕೊಂಡು ನಿಂತಿರೋದು ನನ್ನ ಮೊಮ್ಮಗ. ಈ ಥರ ಎಲ್ಲ ಭಾನುವಾರದ ದಿನ ಮಾಡಿದ್ದು ನಾವು. ಇದನ್ನೆಲ್ಲ ಮಾಡಿ ಲಿಕ್ವಿಡ್ ಇನ್ನೊಂದು ದಿನವೂ ಬಂದಿದ್ದ ಅವನು, ಅವತ್ತೂ ಸ್ವಲ್ಪ ಲಿಕ್ವಿಡ್ ಕೊಟ್ಟಿದ್ದೆ, ಆವಾಗಲೂ ಸಹಾಯ ಮಾಡ್ದೆ. ಈ ಥರ ಮಾಡಿಬಿಟ್ಟು ನಾನು ಇಟ್ಟಿದ್ದೀನಿ. ಅದನ್ನು ಕೊಡ್ಬೇಕಾದ್ರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅವನಿಗೆ ಕೊಡ್ಬೇಕಾದ್ರೆ ಫಸ್ಟ್ ಸರಿ ನಾನು ಈ ಥರ ಏರ್ ಲೇರಿಂಗ್ ಮಾಡಿ ಇನ್ನೊಬ್ಬರಿಗೆ ಗಿಡ ಕೊಡ್ತಾ ಇರೋದಕ್ಕೆ ಖುಷಿಯಾಗುತ್ತೆ. ಹಂಗಂತ ಹೇಳ್ಬಿಟ್ಟು ನಾನು ಪ್ರತಿಯೊಬ್ಬರಿಗೂ ಕೊಡೋಕ್ಕಾಗಲ್ಲ. ದಯವಿಟ್ಟು ಇದರಲ್ಲಿ ಕಮೆಂಟಲ್ಲಿ ಕೇಳಬೇಡಿ ನಮಗೊಂದು ಮಾಡಿಕೊಡಿ ಅಂತ. ಯಾಕೆಂದರೆ ನಮ್ಮ ಗಿಡ ಅಷ್ಟು ದೊಡ್ಡವಲ್ಲ, ಚಿಕ್ಕದು. ನೆಲದಾಗ ಹಾಕಿರೋದ್ರೆ ತುಂಬ ದೊಡ್ಡದಾಗಿ ಮರ ಬೆಳೆಯುತ್ತೆ. ಆವಾಗ ನಾವು ಎಷ್ಟು ಬೇಕಾದ್ರೂ ಏರ್ ಲೇರಿಂಗ್ ಮಾಡ್ಕೋಬೋದು. ಇದು ತುಂಬ ಚಿಕ್ಕ ಗಿಡ, ಚಿಕ್ಕ ಪಾಟಲ್ಲಿ ಬೆಳೆಸೋದಲ್ವ. ಆದ್ದರಿಂದ ನಾನು ಕಲಿಯೋಕ್ಕೆ ಆಮೇಲೆ ನಿಮಗೂ ಹೇಳ್ಕೊಡೋಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಇವಾಗ ಆಯ್ತಲ್ಲ, ಇದು ಬೀಜದಿಂದ ಬಂದಿರೋದು. ಮತ್ತೆ ಕಾಯಿ ಶುರುವಾಗಿದೆ. ಮೊದಲು ಕಾಯೆಲ್ಲ ಆಗೋಗಿದ್ಮೇಲೆ ಮತ್ತೆ ಶುರುವಾಗಿದೆ. ಇದು ತುಂಬ ಒಳ್ಳೆ ತಳಿ ಅಂತ ಅನಿಸುತ್ತೆ ನನಗೆ. ಆದ್ದರಿಂದ ನಾನು ಇವಾಗ ಇನ್ನೊಂದು ಮಾಡ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ದೀನಿ.
ಇದು ಸಕ್ಸಸ್ ಆಗಲಿ ಅಂತ ನೀವು ನಮಗೆ ಆಶಿಸ್ರಿ. ಇದು ಎರಡನೇ ಸರಿ ಅಲ್ಲ, ಮೂರನೇ ಸರಿ ಕಟ್ಟಿರೋದು ಏರ್ ಲೇರಿಂಗು ಆಗುತ್ತೆ. ಮಾವಿನ ಗಿಡಕ್ಕೂ ಚೆನ್ನಾಗಿರೋ ಮಾವಿನ ಗಿಡ, ಹಣ್ಣಿನ ಗಿಡ ಯಾವುದೇ ಆಗಲಿ ಮಾಡ್ಕೋಬೋದು. ಅಂಜೂರ ಗಿಡ ಕಟಿಂಗಿಂದ ಈಸಿಯಾಗಿ ಬರುತ್ತೆ, ಅದಕ್ಕೇನು ಮಾಡಬೇಕು ಅಂತ ಇರಲ್ಲ. ಇದು ಮಾವಿನ ಗಿಡ, ಆಮೇಲೆ ಬೇರೆ ಬೇರೆ ಹಣ್ಣಿನ ಗಿಡ ಎಲ್ಲ ಇರುತ್ತಲ್ಲ, ಅವನ್ನೆಲ್ಲ ಮಾಡ್ಬೋದು. ಆಮೇಲೆ ಅದು ಮಣ್ಣೆಲ್ಲ ಹಾಕಿರ್ತೀವಲ್ಲ, ರೆಂಬೆ ಚಿಕ್ಕದೇ, ಇನ್ನು ತುಂಬ ದೊಡ್ಡದೇನಲ್ಲ. ಅದಕ್ಕೆ ನಾವು ಬಾಗುತ್ತೆ ಅಂತೇಳ್ಬಿಟ್ಟು ಈ ಥರ ದೊಡ್ಡ ರೆಂಬೆಗೆ ಸ್ವಲ್ಪ ಸಪೋರ್ಟಾಗಿ ಇನ್ನೊಂಚೂರು ಅಲ್ಲಿ ಕಟ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಇದು ನಾನು ಇದರಲ್ಲಿ ಏನಾದ್ರು ನಿಮ್ಮ ಮನಸ್ಸಿಗೆ ಬೇಜಾರಾಗಂಗೆ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ತುಂಬ ಜನ ಕೇಳ್ತಾ ಇರ್ತಾರಲ್ವ, ಅದಕ್ಕೆ ಬೀಜ ಕೊಡಿ ಅದು ಮಾಡಿ ಅಂತ, ಅದಕ್ಕೆ ಕಳ್ಸೋಕ್ಕಾಗಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಚಿಕ್ಕ ಗಿಡ ಇದು. ಇಷ್ಟು ಚಿಕ್ಕ ಗಿಡದಲ್ಲಿ ನಾವು ಎಲ್ಲ ಕಟ್ಟೋಕ್ಕಾಗಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.